Baby ಬೆಟ್ಟದಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ನಡೆಸಬಾರದು. ಇದಕ್ಕೆ ಸಂಬಂಧಪಟ್ಟಂಗೆ ಸಂಸದೆ ಸುಮಲತಾ ದೊಡ್ಡ ಮಟ್ಟದ ದನಿಯನ್ನೆತ್ತಿದ್ರು, ಅದನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ರು. ವಿರೋಧದ ನಡುವೆನೂ ಕೂಡ ಈಗ Trail Blast ಶುರುವಾಗಿದೆ. ಯಾವ ಕಾರಣದಿಂದ ಯಾವ ಕಾರಣದಿಂದ ಅಲ್ಲಿ ಬ್ಲಾಸ್ಟ್ ಮಾಡ್ತಾ ಇದ್ದೀರಿ? ಇಲ್ಲಿ ಏನಾದರೂ ಬ್ಲಾಸ್ಟ್ ಮಾಡಿದರೆ ಅಲ್ಲಿ ದೂರದಲ್ಲಿರುವಂಥ ಕೆ ಆರ್ ಎಸ್ ಅಣೆಕಟ್ಟಿಗೂ ಕೂಡ ತೊಂದರೆ ಇದೆ, ಹಾಗಾಗಿ ಮಾಡಬೇಡಿ. ಪರಿಸರವಾದಿಗಳು ಬಡ್ಕತಾ ಇದ್ದಾರೆ. ಇಂದಿನಿಂದ ನಾಲ್ಕು ದಿನಗಳ ಕಾಲ ಟ್ರಯಲ್ ಬ್ಲಾಸ್ಟ್ಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇದರ ಉದ್ದೇಶ ಏನು? ಉದ್ದೇಶ ತುಂಬ ಸ್ಪಷ್ಟ. ಸುತ್ತಮುತ್ತ ಇರುವಂಥ ಆ ಕಡೆ ಭಾಗದಲ್ಲಿರುವಂಥ ಕುಳಗಳು ಯಾರ್ಯಾರು ಇದಾರಲ್ಲ, ಶ್ರೀಮಂತರು ಯಾರ್ಯಾರು ಇದಾರಲ್ಲ, ರಾಜಕಾರಣಿಗಳು ಯಾರ್ಯಾರು ಇದಾರಲ್ಲ, ಅವ್ರದ್ದು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಇದರಲ್ಲಿ ರೋಲ್ ಇರುತ್ತೆ, ಯಾವ ಸಂದೇಹನೂ ಇಲ್ಲ ಇದರಲ್ಲಿ. ಇಲ್ಲ ಅಂತಂದರೆ ತೀರಾ ಏನು ಅಂದರೆ ನಮ್ಮ ಜೀವನಾಡಿ ಜೀವಜಲ ಕೊಡ್ತಿರುವಂಥ ಕೆ ಆರ್ ಎಸ್ ತೊಂದರೆ ಆಗುತ್ತೆ ಅಂತಂದ್ರೂ ಕೂಡ, ಇಲ್ಲ ಅಲ್ಲಿ ಬ್ಲಾಸ್ಟಿಂಗ್ ಮಾಡ್ತೀವಿ ನಾವು ಅಂತಂತಂದರೆ ಏನು ಅನ್ನೋಕ್ಕೆ ಸಾಧ್ಯ? ಬುಧವಾರ ಅಥವಾ ಗುರುವಾರದಿಂದ ಬ್ಲಾಸ್ಟಿಂಗ್ ಶುರುವಾಗುತ್ತಂತೆ. ನಾಲ್ಕು ದಿನಗಳ ಕಾಲ ನಡೆಯುವಂಥ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Blasting, trial blasting. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಶಾಂತ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಯಾವುದೇ ಕಾರಣಕ್ಕೂ ಅಲ್ಲಿ ಬ್ಲಾಸ್ಟಿಂಗ್ಗಳಾಗಬಾರದು. ಭೂಮಿ ಏನಾದರೂ ಕಂಪಿಸಿದರೆ, ಭೂಮಿ ಅಲುಗಾಡಿದರೆ ಅದು ದೂರದ ಕೆ ಆರ್ ಎಸ್ ಬೆಟ್ಟಕ್ಕೂ ಕೂಡ ತೊಂದರೆ ಆಗುತ್ತೆ ಅನ್ನುವಂಥ ಮಾತು ಮೊದಲಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಇದು ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗಿದೆ, ಕೋರ್ಟ್ ಕಟಕಟೆ ತನಕ ಹೋಗಿ ನಿಂತಿದೆ, ಇದೆಲ್ಲವೂ ಕೂಡ ಓಕೆ. ಇದೆಲ್ಲದರ ಜೊತೆಗೆ ಯಾಕೆ ಈ ರೀತಿ ಟ್ರಯಲ್ ಬ್ಲಾಸ್ಟಿಂಗ್ ನಡೀತಾ ಇದೆ, ಇದರ ಹಿಂದಿನ ಉದ್ದೇಶ ಏನು?
ರಂಗನಾಥ್, ನಿಜಕ್ಕೂ ಕೂಡ ಕೆ ಆರ್ ಎಸ್ ಜಲಾಶಯ ರಾಜ್ಯದ ಜೀವನಾಡಿ. ಇಂಥ ಜಲಾಶಯದ ಸುತ್ತಮುತ್ತ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಗಣಿಗಾರಿಕೆಯನ್ನ ಮಾಡಬಾರದು ಅಂತೇಳಿ ಈಗಾಗಲೇ ನಿಷೇಧವನ್ನ ಹೇರಿರುವಂತದ್ದು. ಇದರ ನಡುವೆ ಮತ್ತೆ ಟ್ರಯಲ್ ಬ್ಲಾಸ್ಟ್ಗೂ ಕೂಡ Mandya ಜಿಲ್ಲಾಡಳಿತ ಮುಂದಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ತಜ್ಞರ ತಂಡ ನಿನ್ನೆ ರಾತ್ರಿಯೇ ಕೂಡ ಬಂದಿರುವಂತದ್ದು. ಜಿಲ್ಲಾಡಳಿತ ಹೇಳ್ತಿರುವಂತದ್ದು ಹೈಕೋರ್ಟ್ ಆದೇಶ, ಆದೇಶದ ಅನ್ವಯ ಟ್ರಯಲ್ ಬ್ಲಾಸ್ಟ್ ಅನ್ನ ಮಾಡ್ತಾ ಇದೀವಿ ಬೇಬಿ ಬೆಟ್ಟದಲ್ಲಿ ಅಂತ. ಹೀಗಾಗಿ ಇದನ್ನ ವಿರೋಧಿಸಿ ಇವತ್ತು ಒಂದ್ ಕಡೆ ರೈತ ಸಂಘ ಮತ್ತೆ Baby Betta ಉಳಿಸಿ ಒಂದು ಸಂಘಟನೆ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಬಿಜೆಪಿ ಕೂಡ ದೊಡ್ಡ ಮಟ್ಟಿಗೆ ಕೆ ಆರ್ ಎಸ್ ಬಳಿ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಹಿಂದೆ ಸಾಕಷ್ಟು ಕೆ ಆರ್ ಎಸ್ ಉಳಿಸೋ ನಿಟ್ಟಿನಲ್ಲಿ ಬೇಬಿ ಬೆಟ್ಟದಲ್ಲಿ ಗಣಿಗಾರಿಕೆಯನ್ನು ವಿರೋಧಿಸಿ ಸಾಕಷ್ಟು ಪ್ರತಿಭಟನೆ ಆಗಿತ್ತು. ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಕೂಡ ಸಂಪೂರ್ಣವಾಗಿ ಗಣಿಗಾರಿಕೆಯನ್ನು ನಿಲ್ಲಿಸಿತ್ತು. ಈ ಒಂದು ವಿಚಾರ ಕೋರ್ಟಿಗೆ ಹೋದಂತ ಸಂದರ್ಭದಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಗಣಿಗಾರಿಕೆಯನ್ನ ಮಾಡಬಾರದು ಅಂತೇಳಿ ನಿಷೇಧ ಇತ್ತು. ಗಣಿಗಾರಿಕೆ ಸದ್ಯದ ಮಟ್ಟಿಗೆ ನಡೀತಿಲ್ಲ. ಆದ್ರೆ ಟ್ರಯಲ್ ಬ್ಲಾಸ್ಟ್ಗೆ ಸರ್ಕಾರ ಮುಂದಾಗಿರುವಂತದ್ದು, ಇದನ್ನ ವಿರೋಧಿಸ್ತಿರುವಂತದ್ದು. ಟ್ರಯಲ್ ಬ್ಲಾಸ್ಟ್ ಮಾಡಿದ್ದೇ ಆದ್ರೆ ಸಾಕಷ್ಟು ಕೆ ಆರ್ ಎಸ್ ಜಲಾಶಯದಕ್ಕೆ ಸಾಕಷ್ಟು ಹಾನಿ ಆಗುತ್ತೆ, ಸಾಕಷ್ಟು ತೊಂದರೆ ಆಗುತ್ತೆ. ಹೀಗಾಗಿ ಟ್ರಯಲ್ ಬ್ಲಾಸ್ಟ್ ಮಾಡಬಾರ್ದು ಅಂತ. ಆದ್ರೆ ಜಿಲ್ಲಾಡಳಿತ ಹೈಕೋರ್ಟ್ ಆದೇಶ ಆಗಿದೆ, ಹಾಗಾಗಿ ಟ್ರಯಲ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳ್ತಿರೋದು. ಹೀಗಾಗಿ ಇವತ್ತಿನಿಂದ ನಾಲ್ಕು ದಿನಗಳ ಕಾಲ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ ನಡೆಯುತ್ತೆ. ಈಗಾಗಲೇ ತಜ್ಞರ ತಂಡ ಬಂದಿರುವಂತದ್ದು. ಆಯ್ದ ಸ್ಥಳಗಳಲ್ಲಿ ಐದು ಸ್ಥಳಗಳಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೂ ಕೂಡ ಇವತ್ತು ಸ್ಥಳವನ್ನ ನಿಗದಿ ನಿಗದಿ ಮಾಡ್ತಾರೆ. ಜೊತೆಗೆ ಗಣಿಗಾರಿಕೆ ಸೇರಿದಂತೆ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳ ಜೊತೆ ಸಭೆಯನ್ನು ಕೂಡ ಮಾಡಿ ನಾಳೆ ಅಥವಾ ನಾಡ್ದು Trail Blast ಕೂಡ ಆಗುತ್ತೆ. ಹೀಗಾಗಿ ಸಾಕಷ್ಟು ವಿರೋಧವನ್ನ ಇಲ್ಲಿನ ಸ್ಥಳೀಯರು, ರೈತರು ಮತ್ತೆ ಬಿಜೆಪಿ ಕಾರ್ಯಕರ್ತರು ಕೂಡ ವ್ಯಕ್ತಪಡಿಸ್ತಿರುವಂತದ್ದು.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.